Myself is uh, Basavaraj S P. I'm a U P S C and K P S C English trainer. Today I'm here to give you some ideas about what are the opportunities in state and central government exams, especially for graduates. Well, I'm from Kadamba Coaching Center, Gokak itself. We are the trainers for both the state and central government exams. More than one hundred plus exams we have been teaching, uh, taking so far. Well, I'll give you some ideas about what are the opportunities in state and central government exams. Students, have you heard of U P S C? What is the expansion of U P S C? ಕನ್ನಡದಲ್ಲಿ ಮಾತಾಡ್ಲಾ? ಓ, thank you. ನಿನ್ನ ಹೆಸರು ಬಿಡಿ ಇವಾಗ. U P S C long form ಏನಪ್ಪ? Union Public Service Commission. ಇದರ ಅಡಿಯಲ್ಲಿ ಯಾವ್ಯಾವ ಎಕ್ಸಾಮ್ ಬರ್ತವೆ? I A S, I P S, I F O S, I R S. U P S C ಅಡಿಯಲ್ಲಿ ಬೆಸ್ಟ್ ಜಾಬ್ ಯಾವ್ದು ಹೇಳಿ? I F O S. ಹಾಗಾದ್ರೆ I F O S ಇದರ ಲಾಂಗ್ ಫಾರ್ಮ್ ಏನು? Indian Forestry Service. U P S C ನಲ್ಲೇ ಟಫೆಸ್ಟ್ ಜಾಬ್ ಅಂದ್ರೆ I F O S. ಈ I A S, I P S, I R S ಗೆ ಕ್ವಶನ್ ಪೇಪರ್ ಆಪ್ಷನ್ ಇರ್ತವೆ. ಹತ್ತರಲ್ಲಿ ಎಂಟು ಬರೀರಿ, ಆರರಲ್ಲಿ ಐದು ಬರೀರಿ. ಆದ್ರೆ I F O S paper ಹೆಂಗಿರ್ತದೆ ಗೊತ್ತಾ? ಅದಕ್ಕೆ ಬೇರೆ ಜಾಸ್ತಿ ಏನ್ ಬೇಕಿಲ್ಲ, ಯಾವ್ದೋ ಒಂದು ಗ್ರಾಜುಯೇಷನ್ ಆಗಿರ್ಬೇಕು. ಯಾವ ರೀತಿ? B A, B Com, B S C, B B A, engineering ಯಾವ್ದು. But I F O S ಅಲ್ಲಿ ಕೊಳ್ಳಿರುವಂತ ಪ್ರಶ್ನೆ ನಿಮ್ಗೆ ಆಪ್ಷನ್ಸ್ ಇರೋದಿಲ್ಲ, ಪ್ರತಿಯೊಂದು ಪ್ರಶ್ನೆನ ಅಟೆಂಡ್ ಮಾಡ್ಲೇಬೇಕು ಅಂತ. ಅದು ನೀವು ಮಾಡ್ಬೋದು ಅಂತ ಕೋಚಿಂಗ್ ಕೊಡ್ತಾ ಇದೀವಿ. ಇನ್ನು ರಾಜ್ಯ ಸರ್ಕಾರ ಅಂತ ಬಂದ್ರೆ ಯಾವ್ದಾವ್ದಿದೆ ವಿದ್ಯಾರ್ಥಿಗಳೇ? K P S C. What is the expansion of K P S C? U P S C ಬಂದು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆದ್ರೆ ಕೆ ಪಿ ಎಸ್ ಸಿ ಏನಿರ್ಬೋದು? Karnataka Public Service Commission, right? ಇದರಲ್ಲಿ K K S, P S I ಬರೀತೀರಾ, then E S I ಬರೀತೀರಾ. ಇನ್ನ ಇದೆ ರಾಜ್ಯ ಸರ್ಕಾರದ ಯಾವ್ದಂದ್ರೆ ಕೆ ಇ ಅಂತ ಕೂಡ ಬರುತ್ತೆ. ಈ ರೀಸೆಂಟ್ಲಿ ಕೆಲವೊಂದು ಪರೀಕ್ಷೆಗಳಾಯ್ತು, ಕೇಳಿರ್ಬೋದು. ಯಾವ್ದು ಗೊತ್ತಾ? ಪಿ ಡಿ ಒ, ವಿ ಒ ಕೇಳಿದ್ದೀರಾ, ರೈಟ್? ಅದಕ್ಕೆಲ್ಲ ಕೆ ಪಿ ಎಸ್ ಸಿ ಮತ್ತೆ ಕೆ ಇ ಅಡಿಯಲ್ಲಿ ಬರುವಂತದ್ದು. ಇದಕ್ಕೆ ನೀವುಗಳು ಟ್ರೈ ಮಾಡಬಹುದು. ಇನ್ನೊಂದು ಪ್ರಶ್ನೆ, ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಿಮ್ಗೆ. ನೀವೆಲ್ಲ ಗ್ರಾಜುಯೇಟ್ಸ್ ಇದ್ದೀರಾ, ಇವಾಗ ಗ್ರಾಜುಯೇಷನ್ ನಡೀತಾ ಇದೆ. ಎಷ್ಟನೇ ಸೆಮ್ ಅಪ್ಪ ನಿಮ್ದಿದು? ಥರ್ಡ್ ಸೆಮ್ ಅಲ್ವಾ? Sorry, first semester. So you all are you know newcomers then. Great, you have a lots of time, students. Along with studies you can manage it. ವಿದ್ಯಾರ್ಥಿಗಳು ಒಂದ್ ನೆನ್ಪಿಟ್ಕೊಳ್ಳಿ, ನೀವೇನು ಗ್ರಾಜುಯೇಷನ್ ಡಿಗ್ರಿ ಮಾಡ್ತಾ ಇದ್ದೀರಲ್ಲ, like B A, B Com, B B A, B C A ಮಾಡ್ತೀರಲ್ವಾ, ನೀವು ಕಲ್ತಿರುವಂತ ಸಿಲೆಬಸ್ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಪರೀಕ್ಷೆ ಆಗ್ಲಿ, ಅಲ್ಲಿ ಕೇಳೋ ಯಾವ್ಯಾವ ಸಬ್ಜೆಕ್ಟ್ ನೀವು ಪೇಪರ್ ಬರೀತೀರಲ್ವಾ, ನಿಮ್ಮ ಗ್ರಾಜುಯೇಷನ್ ನೀವು ಕಲಿತಿರುವಂತದ್ದು ನಲವತ್ತೈದರಿಂದ ನಲವತ್ತಾರು ಪರ್ಸೆಂಟೇಜ್ ಸಿಲೆಬಸ್ ಮಾತ್ರ ಯೂಸ್ ಆಗುತ್ತೆ.
ಯಾಕೆ ಗೊತ್ತಾ? ನಮ್ಮ ರಾಜ್ಯದಲ್ಲಿರೋದು S E P, N E P ಇಲ್ಲ. ಎಸ್ ಇ ಪಿ ಮಾಡೋದ್ರಿಂದ F D C S D C pass ಮಾಡೋದು ಕಷ್ಟ ಇದೆ. ಯಾಕೆ ಗೊತ್ತಾ? ಕಳೆದ ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ಈ ಫೀಲ್ಡ್ ಅಲ್ಲಿ ಇರೋದು ನಾನು, ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ. ಹೀಗಾಗಿ ನೀವು ಎಷ್ಟೇ ಓದಿದ್ರು ನಿಮ್ಗದು ಸಮಸ್ಯೆ ಆಗೋದೇನು ಗೊತ್ತಾ? ನಲವತ್ತೆರಡರಿಂದ ನಲವತ್ತೈದು ಪರ್ಸೆಂಟ್. ಹಾಗಾದ್ರೆ ಉಳಿದ ಫಾರ್ಟಿ ಫೈವ್ ತೆಗೆದ್ರೆ fifty five to fifty eight percent ನೀವು ಮತ್ತೆ ಎಕ್ಸ್ಟ್ರಾ ಓದಲೇಬೇಕಾಗುತ್ತೆ. ಅಂತ ಕೆಲಸವನ್ನ ಕದಂಬ ಕೋಚಿಂಗ್ ಸೆಂಟರ್ ಮಾಡ್ತಾ ಇದೆ, ರೈಟ್? ಇನ್ನು ಬೆಸ್ಟ್ ಇನ್ನೊಂದು ಆಪರ್ಚುನಿಟಿ ಇದೆ, ಎಸ್ ಎಸ್ ಸಿ. ಕೇಳಿದ್ರೆ ಎಸ್ ಎಸ್ ಸಿ ಅಂತ? Staff Selection Commission. Tenth standard pass ಆದವ್ರು ಯಾವ್ದು ಅಟೆಂಡ್ ಮಾಡಬಹುದು? ಎಂ ಟಿ ಎಸ್ ಬರೀಬಹುದು. ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆದವ್ರು ಇನ್ನೊಂದು ಇದೆ, ಯಾವ್ದು ಎಸ್ ಎಸ್ ಸಿ ಡಿ ಅಲ್ಲಿ? Constable G D. Second P U C ಆಗಿದೆ ಅಂದ್ರೆ ಯಾವ್ದು ಬರೀಬಹುದು? C H S L. Suppose ನಿಮ್ದು ಯಾವ್ದೋ ಒಂದು ಗ್ರಾಜುಯೇಷನ್ ಆಗಿದೆ, ನಿಮ್ಮ ಪದವಿ ಆಗಿದೆ ಅಂದ್ರೆ ನಿಮಗೆ ಸಿ ಜಿ ಎಲ್ ಅಂತ ಒಂದು ಅವಕಾಶ ಇದೆ, ಕಂಬೈನ್ಡ್ ಗ್ರಾಜುಯೇಟ್ ಲೆವೆಲ್ ಅಂತ. ಲೇಡೀಸ್ಗೆ the best job ಅಂತ ಹೇಳ್ಬೋದು. ಈಗ ನೀವು I A S, I P S, ಯಾವುದೋ ಕೆ ಎಸ್ ಎಲ್ಲ ಮಾಡ್ಕೊಂಡಿದ್ದೀರಾ, ಇಡೀ ರಾಜ್ಯದ ಹೊರೆ ನಿಮ್ಮ ಮೇಲೆ ಇರ್ತದೆ. ಬಟ್ ನೀವು ಸಿ ಜಿ ಎಲ್ ಮಾಡ್ಕೊಂಡು ಅದು ಕೂಡ ಈಕ್ವಲ್ ಟು ಈಕ್ವಲ್ ಟು ಒಂದು gazetted officer C H C G L. ಅಲ್ಲಿ ನಿಮಗೆ ಆರಾಮಾಗಿರುವಂತ ಕೆಲಸ ಇರುತ್ತೆ. ಲೇಡೀಸ್ಗೆ ಇದು ಬೆಸ್ಟ್ ಜಾಬ್. ಇನ್ನು ಪ್ರಶ್ನೆ ಕೇಳ್ಬೋದು, ವಿಶೇಷವಾಗಿ ನಾನು ನೋಡಿರೋದು ಈ ಗೋಕಾಕು ಗೋಕಾಕ್ ಸುತ್ತಮುತ್ತಲಿ ಡಿಗ್ರಿ ಮಾಡ್ಕೊಳ್ತಾರೆ, ಪಿ ಸಿ ಆಗ್ತಿರ್ತಾರೆ, ಕಾನ್ಸ್ಟೇಬಲ್ ಜಿ ಡಿಗೆ ಹೋಗ್ತಿರ್ತಾರೆ. ಪಿ ಸಿ ಕಾನ್ಸ್ಟೇಬಲ್ ಜಿ ಡಿಗೆ ಹೋಗೋದು ಯಾರು? ಟೆಂತ್ ಸ್ಟ್ಯಾಂಡರ್ಡ್ ಅವರು. ಅದಕ್ಕೋಸ್ಕರ ಡಿಗ್ರಿ ಮಾಡಿ ಮತ್ತೆ ಅದಕ್ಕೆ ವಾಪಸ್ ಬರ್ಬೇಕಾ? ನೀವುಗಳು ಸ್ವಲ್ಪ ನಿಮ್ಮ ದೃಷ್ಟಿಕೋನವನ್ನ ಚೇಂಜ್ ಮಾಡ್ಕೊಳ್ಳಿ, ಇಂಥವೆಲ್ಲ ಅವಕಾಶ ಇರುತ್ತೆ. ಇನ್ನು ಇನ್ನೊಂದು ಪ್ರಶ್ನೆ, ಸರ್ ನಾವು ನಿಮ್ಮ ಕದಂಬ ಕೋಚಿಂಗ್ ಸೆಂಟರ್ಗೆ ಯಾಕೆ ಬೇಕು, ನಾವು ಬೇರೆ ಕಡೆ ಹೋಗ್ತೀವಿ? ಖಂಡಿತ ಹೋಗ್ಬೋದು. ಯಾಕೆ ನಮ್ಮ ಕದಂಬ ಕೋಚಿಂಗ್ ಸೆಂಟರ್ ಬರ್ಬೇಕಂದ್ರೆ, ಫಸ್ಟ್ ಬಂದು ನಾವು ಈ ಕೋಚಿಂಗ್ ಕ್ಲಾಸ್ ಮಾಡ್ತಿರೋದು ಬಡವರಿಗೆ, ಆಮೇಲೆ ಈ ರೈತರ ಮಕ್ಕಳಿಗೆ, ಕೃಷಿಕರಿಗೆ, ಇನ್ನ ಫೈನಾನ್ಸಿಯಲಿ ಬ್ಯಾಕ್ ಗ್ರೌಂಡ್ ಇದ್ದವ್ರಿಗೆ ಅವ್ರಿಗೆ ಹೆಲ್ಪ್ ಆಗ್ಲಿ. ಯಾಕಂದ್ರೆ ಬಡವರಿಗೆ ಒಂದೇ ಅಸ್ತ್ರ ಯಾವ್ದು ಹೇಳಿ? ಶಿಕ್ಷಣ. ಶಿಕ್ಷಣ ಬಿಟ್ರೆ ಅವ್ರ ಹತ್ರ ಬೇರೆ ಅಸ್ತ್ರನೇ ಇಲ್ಲ. ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗಲಿ ಅಂತ. ಇನ್ನು ಫೀಸ್ ಸ್ಟ್ರಕ್ಚರ್ ನೀವು ಕೇಳ್ಬೋದು, we are going to charge ten thousand rupees. Ten thousand rupees ಅಲ್ಲಿ ಎರಡು ಬ್ಯಾಚ್ ನಾವು ಕೊಡ್ತಾ ಇದೀವಿ, ಒಂದು ರಾಜ್ಯ ಸರ್ಕಾರ, ಇನ್ನೊಂದು ಕೇಂದ್ರ ಸರ್ಕಾರ ಅಂತ. ಆಮೇಲೆ ಟೈಮಿಂಗ್ ಕೇಳ್ಬೋದು ನೀವು, ಸರ್ ನಮ್ಗೆ ಕಾಲೇಜ್ ಇರುತ್ತಲ್ಲ ರೆಗ್ಯುಲರ್, ದಯವಿಟ್ಟು ಕಾಲೇಜ್ ಮಿಸ್ ಮಾಡಕ್ ಹೋಗ್ಬೇಡಿ, ಅಕಾಡೆಮಿಕ್ ಅಟೆಂಡ್ ಮಾಡಿ. ನಿಮ್ಮ ಕಾಲೇಜ್ ಮಾರ್ನಿಂಗ್ ಇದೆ ಅಂದ್ರೆ ಆಫ್ಟರ್ನೂನ್ ಸೆಕ್ಷನ್ ನಮ್ಮ ಕದಂಬ ಕೋಚಿಂಗ್ ಸೆಂಟರ್ ಬನ್ನಿ. ಸಪೋಸ್ ನಿಮ್ಗೆ ಆಫ್ಟರ್ನೂನ್ ಇದೆ ಅಂತಂದ್ರೆ ಮಾರ್ನಿಂಗ್ ಸೆಷನ್ ನೀವು ನಮ್ಮ ಕದಂಬ ಕೋಚಿಂಗ್ ಸೆಂಟರ್ ಬರ್ಬೋದು. ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಟೀಚರ್ಸ್ ಬೇರೆ ಬೇರೆ ಕೋಚಿಂಗ್ ಸೆಂಟರ್ಗೆ ನಾವೇ ಕಳಿಸ್ಕೊಟ್ಟಿರ್ತೀವಿ. ಆ ಟೀಚರ್ಸ್ ನಿಮಗೆ ಬರ್ತಾರೆ, ಪಾಠ ಮಾಡ್ತಾ ನೋಟ್ಸ್ ಕೊಡ್ತಾರೆ. ಅದ್ರ ಜೊತೆಗೆ ಡಿಜಿಟಲ್ ನೋಟ್ಸ್ ಕೂಡ ನಮ್ಮಲ್ಲಿದೆ. ಎವ್ರಿ ವೀಕು ಸಂಡೇಸ್ ಎಲ್ಲ ಟೆಸ್ಟ್ ಕಂಡಕ್ಟ್ ಮಾಡ್ತಿರ್ತಾರೆ. ಟೆಸ್ಟ್ ಅಲ್ಲಿ ನೀವು ಪಾಸ್ ಆಗ್ಬೇಕು ಫೇಲ್ ಆಗ್ಬೇಕು ಅಂತಲ್ಲ, ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ, ನೀವು ಹೆಂಗ್ ಓದ್ಕೋಬೇಕು ಅನ್ನೋದು ಗೊತ್ತಾಗ್ಬೋದು.
ಒಂದ್ಸರಿ ವಿಸಿಟ್ ಮಾಡಿ. ಎಲ್ಲಿದೆ ಅಂದ್ರೆ ಲಕ್ಷ್ಮೀ ಥಿಯೇಟರ್ ಎದುರುಗಡೆ L E T college road, ಅಲ್ಲಿ ಗಂಗಾ ಹಾಸ್ಪಿಟಲ್ ಅಂತಿದೆ. ಸ್ವಲ್ಪ ಮುಂದೆ ಹೋದ್ರೆ ಅದರ ಪಕ್ಕಕ್ಕೆ ಕದಂಬ ಕೋಚಿಂಗ್ ಸೆಂಟರ್ ಅಂತ ಸೆಕೆಂಡ್ ಮತ್ತೆ ಥರ್ಡ್ ಫ್ಲೋರ್ ಅಲ್ಲಿ ಇರುತ್ತೆ. ಇನ್ನ ಮತ್ತೆ ಯಾರಿಗೆ ನಿಮ್ಮ ನೀವಾಗಿರ್ಬೋದು, ನಿಮ್ಮ ಮನೇಲಿ ಅವನು ಬ್ರದರ್ ಸಿಸ್ಟರ್, ಚಿಕ್ಕವರು ದೊಡ್ಡವರು, ಇಂಗ್ಲಿಷ್ ಕಷ್ಟ ಇದೆ ಸರ್ ಬರೆಯಕ್ಕಾಗಲ್ಲ, ಗ್ರಾಮರ್ ಬೇಸಿಕ್ ಇಂಗ್ಲಿಷ್ ಹೇಳ್ಕೊಡ್ತೀನಿ. ಆಗ ಇಂಗ್ಲಿಷ್ ಎಕ್ಸ್ಪರ್ಟ್, ಸಿ ಸ್ಯಾಟ್ ಎಲ್ಲ ನಂದು, ಬ್ಯಾಂಕಿಂಗ್ ಎಲ್ಲ ಇಂಗ್ಲಿಷ್ ಹೇಳ್ಕೊಡೋದು ನಾನೇ. ನಾನು ಸೆವೆನ್ ಲ್ಯಾಂಗ್ವೇಜಸ್ ಅಲ್ಲಿ ಟೀಚ್ ಮಾಡಿರ್ತೇನೆ ಆಲ್ ಓವರ್ ಇಂಡಿಯಾ ಹೋದಾಗೆಲ್ಲ, ರೈಟ್? ಗ್ರಾಮರ್ ಬೇಕಿದೆ, ಬೇಸಿಕ್ ಗ್ರಾಮರ್ ಬರೆಯೋದು ಹೋದಾಗ ಕಷ್ಟ ಇದೆ, ಖಂಡಿತ ಹೇಳ್ಕೊಡ್ತೀನಿ. ಇನ್ನ ಅಡ್ವಾನ್ಸ್ ಇಂಗ್ಲಿಷ್ ಗ್ರಾಮರ್ ಬೇಕಾಗಿದೆ, TOEFL I L T S ಕೂಡ ನಾನು ಹೇಳ್ಕೊಡ್ತೇನೆ. ಕೇಳಿರ್ಬೋದು ನೀವು ಫಾರಿನ್ ಲ್ಯಾಂಗ್ವೇಜ್ ಅಂತ. ಇನ್ನು ಸ್ಪೋಕನ್ ಇಂಗ್ಲಿಷ್ ಕಲಿಬೇಕಾಗಿದೆ, ನಿಮ್ಮ ಕಾಲೇಜಲ್ಲಿ ಯಾವ್ದಾರ ಸೆಮಿನಾರ್ ಬರುತ್ತೆ, ಇಂಗ್ಲಿಷ್ ಅಲ್ಲಿ ಮಾಡ್ಬೇಕಿದೆ, ಗ್ರಾಮರ್ ಕಲ್ತ್ಕೊಂಡ್ರೆ ಸ್ಪೋಕನ್ ಇಂಗ್ಲಿಷ್ ಕೂಡ ಬರ್ಬೋದು. ಇದು ನಮ್ಮ plus point. Thank you so much for your valuable time.